ಏನು ಕೇಳ್ಕೊಂಡ್ರಿ?
ಎಲ್ಲ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡೆ ಅಷ್ಟೇ.
ಅಂದ್ರೆ ಕಳೆದ ಬಾರಿ 3 ದಿನದ ಹಿಂದೆ ಪ್ರೆಸ್ ಮೀಟ್ ಮಾಡಬೇಕಾದ್ರೆ ಶ್ರೀಗಳ ಆಶೀರ್ವಾದ ಪಡೆದು ನಾನು ಪ್ರಚಾರ ಕಾರ್ಯಗಳನ್ನ ಆರಂಭ ಮಾಡ್ತೀನಿ ಅಂತ ಹೇಳಿದ್ರು. ಆ ಪರ್ಪಸ್ ಆಗಿ ಭೇಟಿಯಾಗಿದ್ದ ಏನು ಅಂತ ಹೇಳಿ.
ಅಲ್ಲ ಇಲ್ಲ, ಪ್ರಚಾರ ಕಾರ್ಯಕ್ಕೆ ಅಂತಲ್ಲ, ಇವತ್ತು ನಾಗಮಂಗಲದಲ್ಲೂ ನನಗೆ ಒಂದಷ್ಟು ಕಾರ್ಯಕ್ರಮಗಳಿತ್ತು. ಹಾಗಾಗಿ ಇವತ್ತು ಸಂಡೇ ದಿನ ಶ್ರೀಗಳಲ್ಲೇ ಇರ್ತಾರೆ ಅಂತ ಅಲ್ಲಿ ಹೋಗಿ ಪೂಜೆ ಮಾಡಿಕೊಂಡು ಶ್ರೀಗಳ ಆಶೀರ್ವಾದನೂ ಪಡೆದು ಬಂದೆ.
ಅಂದರೆ ಚುನಾವಣೆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಭೇಟಿ ಕೊಡ್ತಾರೆ, ಒಂದಷ್ಟು ಆಶೀರ್ವಾದ ಪಡೀತಾರೆ.
ಚುನಾವಣೆ ಸಂದರ್ಭ ಅಂತ ಅಲ್ಲ, ನಮ್ಮಲ್ಲಿ ಅಲ್ಲಿ ಆದಾಗೆಲ್ಲ ಅವ್ರನ್ನ ಮೀಟ್ ಮಾಡೋದು ಬೆಂಗಳೂರಲ್ಲೋ ನಾಗಮಂಗಲದಲ್ಲೋ ಅದು ಮಾಡ್ತಾನೇ ಇದ್ದೀವಿ. ಸ್ಪೆಷಲಾಗಿ ಅಂತ ಅಲ್ಲ, ಬಟ್ ಖಂಡಿತ ಅಂದರೆ ಲಾಸ್ಟ್ ಟೈಮು ನಾನು ಎಲೆಕ್ಷನಲ್ಲೂ ನಾನು ಆದಿ ಚುಂಚನಗಿರಿ ಮಠದಿಂದಲೇ ನನ್ನ ಒಂದು ಆಶೀರ್ವಾದವನ್ನು ಪಡೆದು ನನ್ನ ಪ್ರಚಾರವನ್ನು ಶುರು ಮಾಡಿದ್ದಾಗ ಎಲ್ಲ ಒಳ್ಳೆಯದಾಯಿತು, ಶುಭವಾಗಿ ಆಯಿತು ಲಾಸ್ಟ್ ಟೈಮು. ಸೊ ಹಾಗಾಗಿ ಒಳ್ಳೆಯದಾಗತ್ತೆ ಅನ್ನೋ ಒಂದು ನಂಬಿಕೆ, ವಿಶ್ವಾಸ ಅಷ್ಟೆ.
ಕ್ಷೇತ್ರ ಪ್ರವಾಸ ಮಾಡ್ತೀವಿ ಅಂತೇಳಿ ಹೇಳಿದ್ರಿ, ದಿನಾಂಕ ಏನಾರ?
ಅದನ್ನು ಇನ್ನೂ ಡಿಸ್ಕಸ್ ಮಾಡಬೇಕಾಗಿದೆ ಲೀಡ್ರ್ಗಳ ಜೊತೆಯಲ್ಲಿ. ಅದಾದಮೇಲೆ ಅದನ್ನು ಫಿಕ್ಸ್ ಮಾಡ್ತೀನಿ.
ಮೇಡಮ್, ಮೊದಲ ಹಂತದ ಬಿಜೆಪಿ ಟಿಕೆಟ್ ಅನೌನ್ಸ್ಮೆಂಟ್ ಆಗಿದೆ. ಮತ್ತೆ ಎರಡನೇ ಹಂತದ ಏನು ಬರುವಂಥದ್ದು ಮತ್ತು ನಿಮ್ಮದು ಏನಾದರೂ ಪ್ರಕಟ ಆಗುತ್ತಾ ನೆಕ್ಸ್ಟು ಅಂತ?
ಇಲ್ಲ, ಆ ಥರ ಮಾಹಿತಿ ನನಗಿಲ್ಲ, ಯಾವಾಗ ಬರುತ್ತೆ ಏನು ಅನ್ನೋದು.
ಹಾಂ, ಅಲ್ಲ, ಕರ್ನಾಟಕದ ಒಂದೇ ಒಂದು ಟಿಕೆಟ್ನು ಕೂಡ ಇನ್ನೂ ಇದು ಮಾಡಿಲ್ಲ ಅಭ್ಯರ್ಥಿಗಳಾಗಿ.
ಅಲ್ಲ, ಒಂದೇ ಒಂದು ಟಿಕೆಟ್ ಅಂತ ಮಾಡಲ್ವಲ್ಲ, ಮಾಡಿದ್ರೆ ಎಲ್ಲ ಇಡೀ ರಾಜ್ಯದದ್ದು ಒಟ್ಟಿಗೆ ಮಾಡ್ತಾರೆ. ಹಾಗೆ ನಿನ್ನೇನು ಲಿಸ್ಟ್ ನೋಡಿದ್ರೆ ಸ್ಟೇಟ್ ವೈಸ್ ಮಾಡಿದ್ದಾರೆ. ಸೊ ಹಾಗಾಗಿ ಕರ್ನಾಟಕದ ಯಾವಾಗ ರಿಲೀಸ್ ಆಗುತ್ತೋ ಅದ್ರ ಜೊತೆಯಲ್ಲೇ ಎಲ್ಲ ನಮ್ಮೆಲ್ಲರದ್ದು ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ನಾಯಕರು ಯಾರಾದರೂ ಮಾತಾಡಿದ್ರ ಮೇಡಮ್ ಮತ್ತೆ ಟಿಕೆಟ್ ವಿಚಾರ?
ಇಲ್ಲ, ಅಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಎಲ್ಲ ಈ CEC meeting ಮೊನ್ನೆ ಅಷ್ಟೇ ನಡೀತು. ಆಮೇಲೆ ಅವರೆಲ್ಲ ತುಂಬಾ ಬ್ಯುಸಿಯಾಗಿರೋವಂಥ ಒಂದು ಸಂದರ್ಭ, ಅಲ್ಲಿ ಅವರೊಳಗೆ ಇಂಟರ್ನಲ್ ಚರ್ಚೆಗಳು ಅವೆಲ್ಲ ನಡೆಯುವಂಥ ಸಮಯ. ಈ ಸಂದರ್ಭದಲ್ಲಿ ನಾನು ಡಿಸ್ಟರ್ಬ್ ಮಾಡಲ್ಲ, ಯಾರನ್ನೂ ಮಾತಾಡ್ಸೋಕೆ ಹೋಗಿಲ್ಲ.
ಸಂಸದರು ಈಗಾಗಲೇ ಚುನಾವಣಾ ಪ್ರಚಾರ ಆರಂಭಿಸಿದ್ದಾರೆ ಮೇಡಮ್. ಅಂದರೆ ಶುಭ ಸಮಾರಂಭಗಳಿಗೆಲ್ಲ ಹೋಗೋದು ಬರೋದು.
ಶುಭ ಸಮಾರಂಭಗಳಿಗೆ ನಾನು ಈ 5 ವರ್ಷದಲ್ಲಿ ಹಲವಾರು ಕಡೆ ಹೋಗಿದ್ದೀನಿ. ಆದರೆ ಈಗ ಹೋದಾಗ ಅದಕ್ಕೆ ಒಂದು ಸ್ಪೆಸಿಫಿಕ್ ಆಗಿ ಹೈಲೈಟ್ ಆಗ್ತಾ ಇದೆ ಅಷ್ಟೆ.
ಹಿಂದೆ ಎಲ್ಲ ಹೋಯ್ತಾ ಇರಲಿಲ್ಲ, ಇವಾಗ ಹೋಗೋಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಹೇಳ್ತಾರೆ ಮೇಡಮ್.
ಏನಿಲ್ಲ, ಹೇಳೋದೆಲ್ಲ ಹೇಳ್ತಾನೆ ಇರ್ತಾರೆ ಬಿಡಿ. ಎಷ್ಟೊಂದು ಗೃಹಪ್ರವೇಶಕ್ಕೆ, ಮದುವೆಗಳಿಗೆಲ್ಲ ಆದಾಗ ಹೋಗಿದ್ದೀನಿ. ಅಂದರೆ ನಾನು ಪಾರ್ಲಿಮೆಂಟ್ ಅಧಿವೇಶನ ಇದ್ದಾಗ ಅಥವಾ ಬೇರೆ ಕಡೆ ಇದ್ದಾಗ ಹೋಗೋಕ್ಕಾಗಲ್ವೇನೋ, ಬಟ್ ಇಲ್ಲಿ ಇದ್ದಾಗ ನಾನು ಹೋಗಿ ಹೋಗ್ತೀನಿ. ಅದರಲ್ಲಿ ಏನು ಈಗ ನನ್ನ ಕೇಳಿ ನನ್ನ ಎಲೆಕ್ಷನ್ ಅಂತ ಹೇಳಿ ಯಾರು ಮುಹೂರ್ತ ಇಟ್ಕೊಳ್ಳಲ್ವಲ್ಲ, ಮುಹೂರ್ತ ನಮ್ಮ ಬೇಕಾದವರು ಕರೆದಾಗ ಹೋಗೋಕ್ಕಾಗತ್ತೆ ಅಷ್ಟೆ.
ಅಭ್ಯರ್ಥಿ ಅನೌನ್ಸ್ಗಿಂತ ಮುಂಚೆ ಯಾವಾಗ ಮತ್ತೆ ಏನೋ ಡೆಲ್ಲಿಗೆ ಏನಾದ್ರು ಹೋಗ್ತಾ ಇದ್ರ ಮೇಡಮ್?
ಡೆಲ್ಲಿಗೆ ಹೋಗೋ ಅವಶ್ಯಕತೆ ಅಥವಾ ಆ ಥರ ನನ್ನನ್ನು ಏನಾದರೂ ಬರ ಹೇಳಿದ್ರೆ ನಾನು ಹೋಗ್ತೇನೆ ಅಷ್ಟೆ. ಈವರೆಗೂ ಏನೂ ಆ ಥರ ಪ್ಲ್ಯಾನ್ ಮಾಡಿಲ್ಲ.
ಮೇಡಮ್, ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಬಗ್ಗೆ ಹೇಳಿ.
ಇದು ಅತ್ಯಂತ ಭಯಾನಕ ನಿಜಕ್ಕೂ. ಇದನ್ನೆಲ್ಲ ನಾವು ಎಲ್ಲರೂ ಸೇರಿ ಖಂಡಿಸಲೇಬೇಕು. ಇದರಲ್ಲಿ ಯಾರೂ ಸಮರ್ಥನೆ ಮಾಡೋ ಅಥವಾ ಕವರಪ್ ಮಾಡೋ ಅಂಥ ವಿಚಾರ ನಡಿಬಾರ್ದು. ಖಂಡಿತ ಅದು ಈ ಅಪರಾಧ ಮಾಡಿದವನ್ನ ಅವರು ಇಮಿಡಿಯೇಟ್ಲಿ ಅರೆಸ್ಟ್ ಮಾಡಬೇಕು. ಅವ್ರಿಗೆ ಮೋಸ್ಟ್ ಅಂದರೆ ಕಠಿಣಾತಿ ಕಠಿಣವಾದ ಶಿಕ್ಷೆಯನ್ನು ಅವರು ಕೊಡಿಸ್ಲೇಬೇಕು. ಈಗ ಇದರಲ್ಲಿ ಎಲ್ಲರೂ ಸಿನ್ಸಿಯರಾಗಿ ಒಂದೇ ಟ್ರ್ಯಾಕಲ್ಲಿ ಹೋಗಬೇಕೇ ವಿನಃ ಬೇರೆ ಬೇರೆ ಹೇಳಿಕೆಗಳು ಕೊಡೋದು, ಒಂದಷ್ಟು ಜನ ಅವ್ರ ಪರವಾಗಿ ಮಾತಾಡೋ ಥರ ಹೇಳಿಕೆಗಳು ಕೊಡೋದು ಇದು ಮಹಾ ಅಪರಾಧ
ಅಂದರೆ ಮಂಗಳೂರು ಕುಕ್ಕರ್ ಬ್ಲಾಸ್ಟ್ ಬಳಿಕ ಈ ಬ್ಲಾಸ್ಟ್ ಆಗಿದೆ.
ಅಂತಾರೆ. ಬಟ್ ಈಗ ಇನ್ವೆಸ್ಟಿಗೇಷನ್ ಆದಮೇಲೆ ನಮ್ಗೆ ಗೊತ್ತಾಗೋದು. ಉಳಿದಿದ್ದೆಲ್ಲ ಊಹಾಪೋಹನೆ ಈ ಸಮಯಕ್ಕೆ. ನೋಡಬೇಕು ಅದು ಯಾರು ಅಂತ. ಅವರು ಪೊಲೀಸನ್ನು ಮಾಡ್ತಾನೆ ಇದ್ದಾರೆ ಅವ್ರ ಕೆಲಸ. ಖಂಡಿತ ಅವ್ರನ್ನ ಬೇಗ ಅರೆಸ್ಟ್ ಮಾಡ್ತಾರೆ ಅಂತ ನಾವು ನಂಬಿದ್ದೀವಿ.
ಅಂದರೆ ಕಾನೂನು ಸುವ್ಯವಸ್ಥೆ ಏನಾದ್ರು ಹದಗೆಟ್ಟಿದೆಯಾ ರಾಜ್ಯದಲ್ಲಿ?
ಕಾನೂನು ಸುವ್ಯವಸ್ಥೆ ಅನ್ನೋದಕ್ಕಿಂತ ಎಲ್ಲೋ ಇಂಥ ಒಂದು ಈ ಉಗ್ರವಾದಿಗಳು ಅಥವಾ ಆತಂಕವಾದಿಗಳು ಇವ್ರಿಗೆ ಒಂದು ಸುಲಭವಾಗಿ ಇವಾಗ ಈ ಟೈಮಲ್ಲಿ ನಾವು ಮಾಡ್ಬೋದು ಅನ್ನೋ ಥರ ಯಾರಾದರೂ ಎಂಕರೇಜ್ ಮಾಡ್ತಿದ್ದಾರೋ ಅನ್ನೋ ಒಂದು ಸಂಶಯ ಮಾತ್ರ ಬಂದೇ ಬರುತ್ತೆ. ಯಾಕೆಂದರೆ ಈ ಕಳೆದ ಒಂದಷ್ಟು ವರ್ಷಗಳಲ್ಲಿ ಈ ರೀತಿಯ ಒಂದು ಘಟನೆ ನಮ್ಮಲ್ಲಿ ನಡೆದಿಲ್ಲ ಅಂತ ನನ್ನ ಅನಿಸಿಕೆ. ಬಟ್ ಇದು ಯಾರೇ ಇರಲಿ, ಇದನ್ನು ಯಾರೂ ಎಂಕರೇಜ್ ಮಾಡೋ ಅಂಥ ಹೇಳಿಕೆಗಳು ಕೊಡಬಾರ್ದು.
ಯಾಕೆಂದ್ರೆ ಮೇಡಮ್, ಪಾಕ್ ಪರವಾಗಿ ಒಂದಷ್ಟು ಘೋಷಣೆಗಳನ್ನ ಕೂಗಿದ್ರು ವಿಧಾನಸೌಧದಲ್ಲಿ, ಅದಾದ್ರೂ ಕೂಡ ಕ್ರಮವನ್ನು ತೆಗೆದುಕೊಳ್ತಾರೆ. ಯಾಕೆಂದ್ರೆ ಸರ್ಕಾರ ಎಲ್ಲ ಒಂದ್ ಕಡೆ ಹಿಂದೆ.
ಅದನ್ನೇ ನಾನು ಹೇಳಿದ್ದು, ಅದನ್ನೇ ನಾನು ಹೇಳ್ತಾ ಇರೋದು. ಈ ರೀತಿ ಒಂದು ಮೈಂಡ್ಸೆಟ್ ಇರೋರಿಗೆ ಅಥವಾ ಅವ್ರನ್ನ ಎಂಕರೇಜ್ ಮಾಡೋ ರೀತಿಯಲ್ಲಿ ನಾವು ಮಾತಾಡುವಾಗ ಅವ್ರಿಗೂ ಇದನ್ನು ಸುಲಭವಾಗಿ ನಾವು ಮಾಡ್ಕೊಂಡು ಹೋಗ್ಬೋದು ಅನ್ನೋವಂಥ ಒಂದು ರಾಂಗ್ ಇದನ್ನು ದಾರಿಯನ್ನು ನಾವೇ ಮಾಡಿಕೊಟ್ಟವರಾಗುತ್ತೆ ಅದು. ಆ ರೀತಿ ಮಾಡಬಾರ್ದು. ಅದಕ್ಕೇ ಅಂಥ ಹೇಳಿಕೆಗಳು ಅಥವಾ ದೇಶದ್ರೋಹದ ಮಾತುಗಳು ಅಥವಾ ಏನಾದರೂ ನೀವು ಆ ಕೆಲಸವನ್ನು ಮಾಡಿದಾಗ ಖಂಡಿತ ಎಲ್ಲರೂ ಒಂದೇ ವಾಯ್ಸಲ್ಲಿ ಅದನ್ನು ಖಂಡಿಸಬೇಕಾಗತ್ತೆ.
FSL ವರದಿಲೂ ಕೂಡ ಆ ರೀತಿ ಆಗಿದೆ, ಆದ್ರೆ ಇನ್ನೂ ಕೂಡ ಒಂದ್ ಕಡೆ ಬಂದೇ ಇಲ್ಲ ಅಂತ ಹೇಳ್ತಾರೆ, ಬಂದೇ ಇಲ್ಲ ಅಂತ.
ನೋಡಿ, FSL ವರದಿಲೂ ಅದೇನು ಫೇಕ್ ಅಲ್ಲ ಅಂತಾನೆ ಬಂದಿದೆ.
ಬೇಕಲ್ಲ.
ಸೊ ಇದೇನಾಗುತ್ತೆ, ಒಂಥರ ಈ ಥರ ಆದ ತಕ್ಷಣ ಒಂದು ಅಭ್ಯಾಸ ಮಾಡ್ಕೊಂಡ್ಬಿಟ್ಟು ಪಕ್ಷಗಳು ಈಗ ಒಂದು ಸಮುದಾಯವನ್ನು ನಾವು ಯಾವುದೇ ತಪ್ಪು ಮಾಡಿದ್ರೂ ನಾವು ಅದನ್ನು ಖಂಡಿಸಬಾರ್ದು, ಅವ್ರನ್ನ ನಾವು ಪ್ರೊಟೆಕ್ಟ್ ಮಾಡ್ಕೊಂಡು ಬರಬೇಕು ಅಂತ ಅಂದ್ಕೊಳ್ಳೋದಾದರೆ, ಈಗ ಯಾವುದೇ ಸಮುದಾಯದಲ್ಲಿ ಎಲ್ಲರೂ ಒಳ್ಳೆಯವರು ಎಲ್ಲರೂ ಕೆಟ್ಟವರು ಇರಲ್ಲ. ಬಟ್ ಆದ್ರೂ ಯಾರೇ ತಪ್ಪು ಮಾಡಿದ್ರೂ ಅದು ಯಾವುದೇ ಪಕ್ಷದ ಒಂದು ಸಪೋರ್ಟರ್ಸ್ ಇರ್ಬೋದು, ಯಾರೇ ಇರಲಿ, ಇಂಥ ತಪ್ಪು ಮಾಡಿದಾಗ ಅದನ್ನು ಶಿಕ್ಷಿಸಲೇಬೇಕು. ಯಾರೂ ಅದನ್ನು ಡಿಫೆಂಡ್ ಮಾಡೋ ಒಂದು ಕೆಲಸ ಮಾಡಬಾರ್ದು.
ಅಂದ್ರೆ ಒಬ್ರನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳೋ ಉದ್ದೇಶದಿಂದಾಗಿ ಮಾಧ್ಯಮಗಳ ಮೇಲೆ ಗೊಬ್ಬೆ ಕೂರ್ಸೋ ಪ್ರಯತ್ನ ಮಾಡಿದ್ರು. ಅವರೇ ಸ್ವತಃ ಪೋಸ್ಟ್ಗಳನ್ನು ಹಾಕಿ ಇದು ಎಡಿಟೆಡ್ ಅಂತೇಳಿ ಬಿಂಬಿಸಕ್ಕೆ ಪ್ರಯತ್ನ ಪಟ್ಟರು ಸಚಿವರು ಸಹ.
ಅದು ಈಗ ನೋಡಿ, ಈಗ ಎಷ್ಟು ಚಾನೆಲ್ಸ್ ಅದನ್ನು ಕವರ್ ಮಾಡಿದೆ. ಎಲ್ಲ ಚಾನೆಲ್ಸನ್ನು ಎಲ್ಲರೂ ತಪ್ಪಾಗಿ ಕೇಳೋಕ್ಕೆ ಸಾಧ್ಯನಾ? ಒಬ್ರಿಗೋ ಇಬ್ಬರೋ ಸರಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ಸರಿ ಕೇಳಿಸಿಲ್ಲ ಅಂತ ಹೇಳ್ಬೋದು. ಅಲ್ಲಿ ಇದ್ದಷ್ಟು ಚಾನೆಲ್ಸು ಎಲ್ಲರೂ ಅದನ್ನೇ ಒಂದೇ ಇದನ್ನೇ ಹೇಳಿದ್ರು. ಅವರು ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋ ಮಾತನ್ನು ಸ್ಪಷ್ಟವಾಗಿ ಹೇಳಿರೋದು, ಕೂಗಿರೋದನ್ನು. ಮತ್ತು ಅವರು ಮಾಧ್ಯಮಗಳನ್ನೇ ನೀವೆಲ್ಲ ಸುಳ್ಳುಗಾರರು ಅನ್ನೋ ರೀತಿಯಲ್ಲಿ ಮಾತಾಡಿದ್ದು, ಅದೆಲ್ಲ ನೀವು ಖಂಡಿಸ್ಬೇಕೀಗ. ಯಾಕೆಂದರೆ ಅವ್ರ ಮಾಧ್ಯಮಗಳನ್ನು ಆ ರೀತಿ ಬಿಹೇವ್ ಮಾಡಿದ್ದು ನೀವು ನೋಡಿದ್ರೆ, ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಏನು ತಪ್ಪು ನಮ್ಮ ಕಣ್ಮುಂದೆ ನಡೆದ್ರೂ ನೀವು ಸಮರ್ಥನೆ ಮಾಡ್ಕೊಳ್ತೀರಾ ಅಂದರೆ, ಮಾಧ್ಯಮಗಳನ್ನು ನೀವು ಸುಳ್ಳು ಅಂತ ಹೇಳೋರಾದರೆ ನಮ್ಮ ಭವಿಷ್ಯ ಏನು? ಕಂಡಿದ್ದೆಲ್ಲ ಸುಳ್ಳು ಅಂತ ಹೇಳೋರಾದರೆ ಇನ್ನು ಎಲ್ಲಿಗೆ ಹೋಗ್ಬೇಕು ನಾವು ಈ ಥರ ತಪ್ಪುಗಳು ನಡೆದಾಗ?
ಮೇಡಮ್, ನಿಮ್ಮ ಚುನಾವಣೆಗೆ ಅಲ್ಲಿ ಯಾವ ರೀತಿ ತಯಾರಿ ಇದೆ ಅಂದ್ರೆ ನಮ್ಮ ನೆಕ್ಸ್ಟ್ ಪ್ರಚಾರಕ್ಕೆ ಯಾರ್ಯಾರೆಲ್ಲ ಬರ್ಬೋದು ಮೇಡಮ್? ಕಳೆದ ಬಾರಿ ಯಶ್ ಅವರು, ದರ್ಶನ್ ಅವ್ರ ಜೊತೆಗೆ ನಿಂತ್ಕೊಂಡು ಪ್ರಚಾರ ಮಾಡಿದ್ರು. ಈ ಸತಿನೂ ಕೂಡ ಅದೇ ರೀತಿ ಆಗುತ್ತಾ ಏನು ಅಂತ ಏನೋ ಪ್ಲಾನ್?
ಅಲ್ಲ ನೋಡಿ, ಆ ಥರ ನಿರ್ದಿಷ್ಟವಾದ ಪ್ಲ್ಯಾನೋ ಅಥವಾ ಯಾರನ್ನೋ ಮಾತಾಡಿಸಿ ಮಾಡಿಲ್ಲ ನಾನು. ಯಾಕೆಂದರೆ ಕಳೆದ ಬಾರಿ ನಾನು ನಿಂತ್ಕೊಂಡಿದ್ದು ಇಂಡಿಪೆಂಡೆಂಟ್ ಅಭ್ಯರ್ಥಿಯಾಗಿ, ಅದು ನನ್ನ ಮೊದಲನೆಯ ಚುನಾವಣೆ. ರಾಜಕೀಯದ ಯಾವುದೇ ಒಂದು ಎಕ್ಸ್ಪೀರಿಯನ್ಸ್ ಇಲ್ಲದೇ ನಾನು ಫಸ್ಟ್ ಟೈಮ್ ನಿಂತಿರೋದು. ಹೌದು, ನನಗೆ ಬೇಕಾದವರೆಲ್ಲ ಇಲ್ಲ ನಾವು ನಿಮ್ಮ ಜೊತೇಲಿದ್ದೀವಿ ಅಂತ ಗಟ್ಟಿಯಾಗಿ ನಿಂತ್ಕೊಂಡ್ರು. ಈಗ ಸಿಟ್ಯುವೇಷನ್ ಬೇರೆ ಥರ ಇರುತ್ತೆ. ಯಾಕೆಂದರೆ ನಾನು ಒಂದು ಪಕ್ಷದ ಒಂದು ಚಿಹ್ನೆಯಿಂದ ನಾನು ನಿಂತ್ಕೊಳ್ತೀನಿ. ಆವಾಗ ಪಕ್ಷ ಏನು ಹೇಳ್ತಾರೆ, ಪಕ್ಷದ ಲೀಡರ್ಸು ಇರ್ತಾರೆ ನನ್ನ ಜೊತೆಯಲ್ಲಿ. ಸೊ ಇದು ಅದೇ ಟೈಪ್, ಅದೇ ಫಾರ್ಮ್ಯಾಟಲ್ಲಿ ಅದೇ ರೀತಿ ನಡೆಯೋ ಒಂದು ಚುನಾವಣೆ ಅಂತೂ ಆಗೋಕ್ಕೆ ಸಾಧ್ಯ ಇಲ್ಲ. ಇದು ಬೇರೆ ರೀತಿ ಇರುತ್ತೆ. ಸೊ ಮಾಡೋ ಒಂದು ಕ್ಯಾಂಪೇನ್ ಇರಲಿ, ಪ್ರಚಾರ ಇರಲಿ, ಆ ಹೋರಾಟ ಇರಲಿ, ಇದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ.
ಪಕ್ಷದ ಜೊತೆ ಅವರೆಲ್ಲ ಬಂದ್ರೆ ಮತ್ತಷ್ಟು ಬಲ ಬರುತ್ತೆ ಅನ್ನೋಂಥದ್ದು.
ಅಲ್ಲ, ಬಂದರೆ ಖಂಡಿತ ಬಲನೇ ಇರುತ್ತೆ. ನಮ್ಮ ಜೊತೇಲಿ ಆವಾಗ ಯಾರಿದ್ರೋ ಈಗಲೂ ಎಲ್ಲರೂ ನಮ್ಮ ಜೊತೆಯಲ್ಲೇ ಇದ್ದಾರೆ, ಎಲ್ಲರೂ ಸಪೋರ್ಟಿವ್ ಆಗೇ ಇದ್ದಾರೆ. ಬಟ್ ಆವಾಗ ಅವ್ರು ಮಾಡಿದ್ದು ನಿಜಕ್ಕೂ ನಾನು ಹೇಳಬೇಕು ಅಂದರೆ ಅದರ ಹೆಸರು ಬರೀ ಸಪೋರ್ಟ್ ಅಲ್ಲ, ಅದು ಅವರು ತ್ಯಾಗ ಮಾಡಿದ್ದು ನನಗೋಸ್ಕರ. 20-25 ದಿವಸ ಇಬ್ಬರು ನಮ್ಮ ಕರ್ನಾಟಕ ರಾಜ್ಯ ಅಥವಾ ದಕ್ಷಿಣ ಭಾರತದ ದೊಡ್ಡ ಸೂಪರ್ ಸ್ಟಾರ್ಸು, ಇತಿಹಾಸದಲ್ಲೇ ನಿಮಗೆ ಪ್ರಪಂಚದಲ್ಲೆಲ್ಲೂ ಆ ರೀತಿ ಒಬ್ಬರ ಪರ ನಿಂತ್ಕೊಂಡು ಯಾವುದೇ ಅವರ ಸ್ವಾರ್ಥ ಇಲ್ಲದೇ ಯಾವುದೂ ಎದುರು ನೋಡದೆ ಅವ್ರು ನನ್ನ ಪರ ನಿಂತಿದ್ರಲ್ಲ, ಅದೇ ಒಂದು ಇತಿಹಾಸ, ಅದೇ ಒಂದು ದೊಡ್ಡ ಸಾಹಸ ಅವ್ರು ಮಾಡಿದ್ದು. ಏನನ್ನೂ ಲೆಕ್ಕಿಸ್ದೇನೆ ಅವರು ನನ್ನ ಜೊತೇಲಿ ನಿಂತಿದ್ದು. ಪದೇ ಪದೇ ನೀವೆಲ್ಲ ಬಿಟ್ಟು ನನ್ನ ಜೊತೇಲಿ ಬನ್ನಿ ಅಂತ ಕೇಳೋದು ಸರಿನಾ ಅಂತ ನೀವೇ ಯೋಚನೆ ಮಾಡಿ.
ಅಲ್ಲ, ಚುನಾವಣೆ
ನನಗೆ ಮನಸ್ಸೊಪ್ಪಬೇಕಲ್ಲ ಆ ಥರ ಪ್ರತಿ ಸಲ ನೀವು ಈಗ ಯಶೋ ದರ್ಶನೋ ಒಂದು ಮೂವಿ ಮಾಡ್ತಿರ್ತಾರೆ, ಅವ್ರಿಗೆ ಪರ್ ಮೂವಿ ಎಷ್ಟು ಅವರು ಎಷ್ಟು ಜನ ಅವ್ರನ್ನ ಕಾಯ್ಕೊಂಡಿರ್ತಾರೆ, ಎಷ್ಟು ಜನರ ಒಂದು ಜೀವನ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ ನಮ್ಮೆಲ್ರಿಗೂ ಗೊತ್ತು, ಫಿಲ್ಮ್ ಇಂಡಸ್ಟ್ರಿಯಿಂದ ಬಂದವರಾದ್ರಿಂದ. ಅಷ್ಟೇ ಅಲ್ಲ, ಅವರು ತಗೊಳ್ಳೋ ಒಂದು ರೆಮ್ಯೂನ್ರೇಷನೇ ಇರಲಿ, ಒಂದು 10 ದಿನ, 20 ದಿನ, 30 ದಿನಕ್ಕೆ ಎಷ್ಟು ತಗೊಳ್ತಾರೆ ಅಂತ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಅದನ್ನೆಲ್ಲ ಬಿಟ್ಟು ನೀವು ಪ್ರತಿ ಸಲ ನನ್ನ ಜೊತೆಗೆ ಬನ್ನಿ ಅಂತ ಕರೆಯೋದು ಅಷ್ಟು ಸರಿ ಇಲ್ವೇನೋ. ಬಟ್ ಖಂಡಿತ ಅವ್ರು ಬರೋದಿದ್ದರೆ ಹಾರ್ಟಿಲಿ ನಾನು welcome ಮಾಡ್ತೀನಿ. ಅದು ನನಗೆ ದೊಡ್ಡ ಶಕ್ತಿಯಾಗೇ ಇರುತ್ತೆ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ.
ಅಂದ್ರೆ ಯಶ್ ಅವ್ರು ತಿಳಿಸಿದ್ದಾರೆ, ಚುನಾವಣಾ ಪ್ರಚಾರಗಳಿಗೆ ನಾನು ಹೋಗಲ್ಲ ಅಂತೇಳಿ.
ಯಶ್ ಈ ಮಾತನ್ನು ನೀವು ಬಹುಶಃ ಈಗ ಕೇಳಿರ್ಬೋದು. ಅವರು 3-4 ವರ್ಷ ನನ್ನ ಎಲೆಕ್ಷನ್ ಆದಮೇಲೆ ನಾವು ಹಲವಾರು ಬಾರಿ ಸಿಕ್ಕಿದಾಗ್ಲೂ ಅವರು ಇದೇ ನಿಟ್ಟಿನಲ್ಲೇ ಮಾತಾಡಿದರು. ಈ ಎಕ್ಸ್ಪೀರಿಯನ್ಸಲ್ಲೇ ನನಗೆ ಗೊತ್ತಾಯಿತು, ರಾಜಕಾರಣ ಅಂದರೆ ಇಷ್ಟು ಕಹಿ ಇರುತ್ತಾ, ಇಷ್ಟೊಂದು ಟೀಕೆಗಳು, ಇಷ್ಟೊಂದು ಕಷ್ಟ ಇರುತ್ತಾ ಅನ್ನೋದು ನನಗೆ ಮೊದಲು ಗೊತ್ತಿರಲಿಲ್ಲ. ನಿಮ್ಮ ಎಲೆಕ್ಷನಲ್ಲೇ ನನಗೆ ಗೊತ್ತಾಗಿದ್ದು ಅನ್ನೋದು ನಮ್ಮ ಡಿಸ್ಕಷನ್ಸಲ್ಲಿ ನಾವು ಪದೇ ಪದೇ ಮಾಡಿದ್ವಿ. ಪ್ಲಸ್ ಅವರೀಗ ನೋಡಿದ್ರೆ ಎಷ್ಟು ಬ್ಯುಸಿಯಾಗಿರ್ತಾರೆ, ಅವರು ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿದ್ದಾರೆ. ಸೊ ಅವರಿಂದ ನಾನು ಮತ್ತೆ ಇದನ್ನು ಎಕ್ಸ್ಪೆಕ್ಟ್ ಮಾಡೋದು ನನ್ನ ಮನಸ್ಸೇ ಒಪ್ಪಲ್ಲ. ಫಸ್ಟು ಅವ್ರು ಬರ್ತೀನಿ ಅಂದರೆ ಅದಕ್ಕಿಂತ ನನಗಿಂತ ಸಂತೋಷ ಪಡೋದು ಯಾರೂ ಇಲ್ಲ. ಬಟ್ ಬರೋಕ್ಕಾಗಲ್ಲ ಅಂದ್ರೂ ನಾನು ಅದನ್ನೇನು ಯಾರನ್ನೂ ಲಾಸ್ಟ್ ಟೈಮೂ ನಾನು ಕೇಳಿ ಅವ್ರು ಬಂದಿಲ್ಲ. ನಮ್ಮ ಮನೆ ಮಕ್ಕಳ ಥರ ಅಂಬರೀಷ್ ಅವ್ರ ಮೇಲೆ ಅವ್ರಿಗೆ ಇದ್ದಂಥ ಒಂದು ಅಭಿಮಾನ, ನಮ್ಮ ಮನೆ ನಮ್ಮ ಕುಟುಂಬದ ಜೊತೆಯಲ್ಲಿ ಅವ್ರಿಗಿದ್ದಂಥ ನಂಟು, ಅದನ್ನಿಟ್ಕೊಂಡು ಅವರೇ ಬಂದರು. ನನ್ನ ಆವತ್ತಿನ ಒಂದು ಸ್ಥಿತಿಯಲ್ಲಿ ನಿಮ್ಮ ಜೊತೇಲಿ ನಾವು ಇರ್ತೀವಿ, ನೀವು ಏನು ಬೇಕಾದರೂ ಡಿಸೈಡ್ ಮಾಡಿ ಅಂತ. ಈಗಲೂ ಅಷ್ಟೇ, ಅವರೇ ಆ ಥರ ಹೇಳಿದ್ರೆ ನಾನು ಖಂಡಿತ ಸಂತೋಷ ಪಡ್ತೀನಿ. ಇಲ್ಲಾಂದರೂ ನಾನು ಯಾರ ಮೇಲೂ ಬೇಜಾರು ಪಡ್ಕೊಳ್ಳಲ್ಲ.
ಮೇಡಮ್, ಕಳೆದ ಲೋಕಸಭೆ ಚುನಾವಣೆ ವೇಳೆಯಲ್ಲಿ ಸುಮಲತಾ ಅವರು ಮಂಡ್ಯ ಜನತೆಗೆ ಒಂದು ಮಾತು ಕೊಟ್ಟಿದ್ರು, ಮಂಡ್ಯದಲ್ಲೇ ಮನೆ ಕಟ್ಟಿ ಮಂಡ್ಯದಲ್ಲೇ ಇರ್ತೀನಿ ಅಂತ.
ರೈತ ಸಂಘ
ಇನ್ನು ಜಾಗ ತಗೊಂಡು ಗುದ್ಲಿ ಪೂಜೆ ಕೂಡ ಮಾಡಿದ್ರಿ, ಇನ್ನೂ ಕೂಡ ಅದು ಗಾಜಿನ ಮನೆ ಥರನೇ ಕಾಣಿಸ್ತಾ ಇದೆ ಜನಗಳಿಗೆ.
ಅಲ್ಲ, ಮಂಡ್ಯದಲ್ಲಿ ನನ್ನ ಮನೆ ಇದೆ, ಅದು ರೆಂಟ್ ಮನೆ. ನನ್ನದೇ ಸ್ವಂತ ಮನೆ ಖರ್ಚು ಮಾಡಿ ಕಟ್ಟಬೇಕು ಅಂತ ನೀವು ಹೇಳ್ತಿದ್ದೀರೋ ಏನೋ ನನಗೆ ಗೊತ್ತಿಲ್ಲ. ಇದು ನನ್ನ ಮನೆ ಮಂಡ್ಯದಲ್ಲಿ. ಅಂಬರೀಷ್ ಅವರಿದ್ದ ಕಾಲದಲ್ಲೂ ಅವರಿದ್ದ ಟೈಮಲ್ಲೂ ಈ ಮನೆ ನಾವು ರೆಂಟಲ್ಲೇ ಇದ್ದಿದ್ವಿ. ಅಂಬರೀಷ್ ಅವರು 4 ಬಾರಿ ಇಲ್ಲಿ ಎಲೆಕ್ಷನ್ ಗೆದ್ದವರು. ಅವ್ರಿಗೆ ಇಲ್ಲಿ ಸಾಧಕ ಬಾಧಕಗಳು ಏನಿರುತ್ತೆ ಅನ್ನೋದು ಗೊತ್ತು. ನಾನು ಅಲ್ಲಿ ಲ್ಯಾಂಡಲ್ಲಿ ಒಂದು ಗುದ್ಲಿ ಪೂಜೆ ಮಾಡಿ ನಾನು ಅಲ್ಲೇ ಮನೆ ಕಟ್ಟಬೇಕು ಅಂತ ತುಂಬ ನಾನು ಅಭಿಷೇಕ್ ಇಬ್ಬರೂ ಆಸೆ ಪಟ್ವಿ. ಅದರಲ್ಲಿ ಬೇರೆ ಬೇರೆ ರಾಜಕಾರಣ ನಡೀತು ಅಲ್ಲೂ. ಆ ಮನೆಯೂ ನನಗೆ ಕಟ್ಟೋವಾಗ ಅಷ್ಟು ಅಡಚಣೆಗಳು, ಅಷ್ಟೊಂದು ಪ್ರಾಬ್ಲಮ್ಸ್ನ ಕ್ರಿಯೇಟ್ ಮಾಡಿದ್ರು. ಸರಿ, ಇಲ್ಲಿ ಸ್ವಲ್ಪ ನ್ಯೂಟ್ರಲ್ ಆಗಿರೋದು ವಾಸಿ ಅಂತಲೇ ನಾನು ಆವಾಗ ಅಂದ್ಕೊಂಡೆ. ನೋಡೋಣ, ಮುಂದೆ ದೇವರ ಆಶೀರ್ವಾದ ಮಾಡಿದ್ರೆ ಖಂಡಿತ ನನಗೂ ಆಸೆ ಇದೆ. ಅಬ್ಬಿಗೆ, ನನಗಿಂತ ಅಬ್ಬಿಗೆ ತುಂಬ ಆಸೆ ಮಂಡ್ಯದಲ್ಲಿ ಒಂದು ಮನೆ ಆಗಲೇಬೇಕು ಅಂತ.
ಮೇಡಮ್, ಮೈಶುಗರ್ ಬಗ್ಗೆ ಒಂದಷ್ಟು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ, ಭ್ರಷ್ಟಾಚಾರದ ಬಗ್ಗೆ ಹೇಳ್ತಾ ಇದ್ದಾರೆ.
ಹೌದು ಹೌದು.
ಯಾವ
ಅಲ್ಲ, ಮೈ ಶುಗರ್ ಬಗ್ಗೆ ಹಿಂದೆ ಭ್ರಷ್ಟಾಚಾರ ಆಗಿದೆ ಅನ್ನೋದು ನೋನ್ ಫ್ಯಾಕ್ಟು, ಅದರಲ್ಲಿ ಎರಡನೇ ಮಾತಿಲ್ಲ, ಎಲ್ರಿಗೂ ಗೊತ್ತಿರೋ ವಿಚಾರ ಅದು. ಎಷ್ಟು ನೂರಾರು ಕೋಟಿಯಷ್ಟು ನಷ್ಟ ಆಗಿದೆ, ಏನು ಎಷ್ಟು ದುಡ್ಡು ಹಾಕಿದ್ರೂ ಅದರಲ್ಲಿ ಏನೋ ಒಂದು ಇಂಪ್ರೂವ್ಮೆಂಟ್ ಆಗಿಲ್ಲ, ಫ್ಯಾಕ್ಟ್ರಿ ಹಾಗೆ ಬಿದ್ದಿತ್ತು. ನಾನು MP ಆದಮೇಲೆ ಫಸ್ಟು ನಾನು ಯಡಿಯೂರಪ್ಪನವರು CM ಆದ ಕೂಡಲೇ ಫಸ್ಟ್ ಮೀಟಿಂಗ್ ಡೆಲ್ಲಿಲಿ ಅವ್ರು ಮಾಡಿದ್ರು. ಆಗಲಿಂದ ಒಂದು 2 ವರ್ಷ ಒಂದು ಹತ್ತಾರು ಮೀಟಿಂಗ್ಸ್ ನಾವು ಮಾಡಿ ಇದನ್ನು ಮಾಡಲೇಬೇಕು. ಮೈ ಶುಗರ್ ಫ್ಯಾಕ್ಟ್ರಿ ಮಂಡ್ಯ ತಾಲೂಕಿನ ರೈತರಿಗೆ ತುಂಬ ತುಂಬ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲೋ ಅವರು ಟ್ರಾನ್ಸ್ಪೋರ್ಟ್ ಮಾಡಬೇಕು, ಎಡಿಷ್ನಲ್ ಆಗಿ ಅವರೇ ಖರ್ಚು ಮಾಡಿ ಅದನ್ನೆಲ್ಲ ಅವ್ರು ಬೇರ್ ಮಾಡಬೇಕು ಅಂದಿದ್ದಕ್ಕೆ ಯಡಿಯೂರಪ್ಪನವರು ಫಸ್ಟು ಮನಸ್ಸು ಮಾಡಿ ನಾನು ಮಾಡೇ ಮಾಡ್ತೀನಿ ಅಂತ ಮಾತು ಕೊಟ್ಟರು. ಅದಾದಮೇಲೆ ಬಸವರಾಜ ಬೊಮ್ಮಾಯಿಯವರು ಚೀಫ್ ಮಿನಿಸ್ಟರ್ ಆದಾಗ ಅವರು 50 ಕೋಟಿ ಇದಕ್ಕೆ ಕೊಟ್ಟು ಇದನ್ನು ಪುನಃಚಾಲನೆ ಮಾಡೋಣ ಅಂತ ಮಾಡಿದ್ರು. ಈ ಸರ್ಕಾರ ಬಂದ ಮೇಲೂ 100 ಕೋಟಿಯಷ್ಟೇನೋ 50-50 ಕೋಟಿ ಕೊಟ್ಟರು. ಇದೆಲ್ಲ ಆದಮೇಲೆ ನೀವು ಇನ್ನೂ ಅಲ್ಲಿ ಸರಿಯಾಗಿ ಏನೂ ಆಗ್ತಿಲ್ಲ, ಏನೂ ಇಂಪ್ರೂವ್ಮೆಂಟ್ ಇಲ್ಲ, ಕಬ್ಬು ಕ್ರಷಿಂಗ್ ಆಗ್ತಿಲ್ಲ, ತಿರ್ಗಾ ಮತ್ತೆ 500 ಕೋಟಿ ಹಾಕಿ ನಾವು ಹೊಸ ಕಾರ್ಖಾನೆ ಅಂದರೆ ಅರ್ಥ ಏನಿದೆ ಇದು? ಹಾಗಾದರೆ ನೀವು ಹೊಸ ಕಾರ್ಖಾನೆ ಶುರು ಮಾಡಿ, ಅದರಲ್ಲಿ ನನಗೇನು ಅಬ್ಜೆಕ್ಷನ್ ಇಲ್ಲ, ಒಂದಲ್ಲ 5 ಮಾಡಿ ಒಳ್ಳೆಯದೇನೆ. ಆದರೆ ನೀವು ಈ ಕಾರ್ಖಾನೆ ಏನು ಮಾಡ್ತೀರಾ? ಮೈ ಶುಗರ್ ಅನ್ನೋದು ಮಂಡ್ಯಗೆ ಒಂದು ಪ್ರೆಸ್ಟೀಜ್, ಅದು ಅದನ್ನೇನು ಮಾಡ್ತೀರಾ? ಅದಕ್ಕೆ ನಮಗೆ ಒಂದು ಕ್ಲಾರಿಟಿ ಬೇಕು. ಆದರೆ ಈ ಹೊಸ ಕಾರ್ಖಾನೆ ಅಂದ ತಕ್ಷಣ ಈ ಹಳೆ ಕಾರ್ಖಾನೆಯಲ್ಲಿ ಏನು ಮಾಡ್ತೀರಾ? ಕ್ಲೋಸ್ ಮಾಡಿಬಿಡ್ತೀರಾ ಮತ್ತೆ? ಹಾಗಾದರೆ ನಮ್ಮ ಐತಿಹಾಸಿಕ ಅಂತ ನಾವು ಏನು ಅಂದ್ಕೊಂಡು ಇಷ್ಟು ದಿನ ನಾವು ಅದರ ಬಗ್ಗೆ ಅದನ್ನು ಕಾಪಾಡಬೇಕು ಅಂತ ಹೋರಾಟ ಮಾಡಿದ್ದು, ರೈತರಾಗಲಿ ಇನ್ನು ಬೇರೆ ಬೇರೆ ಸಂಘಟನೆಗಳಾಗಲಿ ಎಲ್ಲರೂ ಸೇರಿ ಹೋರಾಟ ಮಾಡಿದ್ವಿ ತಾನೆ. ಏನು ಯಾವ ಕಾರಣಕ್ಕೆ ಮಾಡಿದ್ವಿ ಹಂಗಾದರೆ?
ಆ ಜಾಗದಲ್ಲಿ ಮೇಡಮ್
ಆದರೆ ಮೈ ಶುಗರ್ ಕಾರ್ಖಾನೆ ನಲ್ವಾಡಿ ಕೃಷ್ಣರಾಜ ಒಡೆಯರ್ ಅವರ ಕೊಡುಗೆ ಅದು ಒಂದು, ಅದಕ್ಕೊಂದು ಭಾವನಾತ್ಮಕವಾದ ಸಂಬಂಧ ಇದೆ.
ಸಾಫ್ಟ್ವೇರ್ ಪಾರ್ಕ್
ನಮ್ಮ ಬರೀ ಅದು ರೈತರಿಗೆ ಅನುಕೂಲ ಆಗೋದು ಒಂದು ಕಡೆ ಆದರೆ ಅದು ಮಂಡ್ಯಗೆ ಒಂದು ಪ್ರೆಸ್ಟೀಜಿಯಸ್ ಇನ್ಸ್ಟಿಟ್ಯೂಷನ್ ಅದು. ಅದನ್ನು ನೀವು ಏನು ಮಾಡಬೇಕು ಅಂತ ಇದ್ದೀರಾ? ಈ 500 ಕೋಟಿಯಲ್ಲಿ ಒಂದಷ್ಟು ಇದಕ್ಕೆ ಹಾಕಿ ಇದನ್ನೇ ನೀವು ಸರಿಯಾಗಿ ಇಂಪ್ರೂವ್ ಮಾಡಿ ಮೇಂಟೈನ್ ಮಾಡಿ ಮೆಷಿನ್ರಿನ, ಸರಿಯಾದ ಸ್ಟಾಫು ಅಲ್ಲಿ ಯಾರು ಸ್ಕಿಲ್ಡ್ ಟೆಕ್ನಿಷಿಯನ್ಸ್ ಯಾರು ಇಲ್ಲ ಅಂತ ಏನೋ ಅಲ್ಲಿ ಏನೇನು ಲೋಪದೋಷಗಳಿಲ್ಲ ಅದನ್ನೆಲ್ಲ ಸರಿ ಮಾಡಬೇಕು ನೀವು. ಅದಕ್ಕೆ ನೀವು ಬರೀ ಏನೋ ಟೋಕೆನ್ ಆಗಿ ನಾವು ಇಷ್ಟು 50 ಕೋಟಿ ಇವಾಗ, ಆಮೇಲೆ ನೆಕ್ಸ್ಟ್ 50 ಕೋಟಿ ಹಾಕಿದ್ವಿ, ಏನೂ ಆಗ್ತಾಯಿಲ್ಲ. ಹಾಗಾದರೆ 500 ಕೋಟಿಗೆ ನಿಮಗೆ ಬಡ್ಜೆಟ್ ಇದ್ದಾಗ ಈ ಮೈ ಶುಗರ್ ಕಾರ್ಖಾನೆನ ನೀವು ಒಂದು ಇದನ್ನು ಮಾಡಿ, ಇಂಪ್ರೂವ್ ಮಾಡಿ, ಡೆವಲಪ್ ಮಾಡಿ.
ಶಾಸಕರು ಮೇಡಮ್ ಹೇಳ್ತಾರೆ ಸಾಫ್ಟ್ವೇರ್ ಪಾರ್ಕ್ ಮಾಡ್ತೀವಿ ಇದನ್ನ ಹಳೆ ಕಾರ್ಖಾನೆನ ಅಂತ.
ಮೈ ಶುಗರ್ ಕಾರ್ಖಾನೆಯನ್ನು ಯಾರೂ ಟಚ್ ಮಾಡಬಾರ್ದು. ಅದಕ್ಕೆ ಒಂದು ಹಿಸ್ಟಾರಿಕಲ್ ಜಾಗ ಅದು. ಈಗ ಕೆಲವೊಂದು ವಿಷಯಗಳು ನಾವು ಸುಮ್ಮನೆ ಆ ರೀತಿ ಹೇಳಿಕೆಗಳು ಕೊಡೋದು ತಪ್ಪಾಗುತ್ತೆ. ಈಗ KRS dam ಅಲ್ಲಿ ಈಗಲೇ ನೀರು ಅದೆಲ್ಲ ಇಷ್ಟು ನಾವು ಕೊರತೆಯನ್ನು ಎದುರಿಸ್ತಾ ಇದ್ದೀವಿ. ಹಾಗಾದರೆ ಅಲ್ಲಿ ಬೇರೆ ನೀವೇನಾದರೂ ಪಾರ್ಕ್ ಮಾಡಿಬಿಡ್ತೀರಾ KRS ಡ್ಯಾಮಲ್ಲಿ? ಅಲ್ಲ, ಇದಕ್ಕೇನಾದರೂ ಅರ್ಥ ಇದೆಯಾ?
ಮೇಡಮ್, ಇಷ್ಟು ವರ್ಷಗಳು ಕೂಡ ಬೇರೆ
ಬೇರೆ ಎಲ್ಲರೂ ಶಿಫ್ಟ್ ಮಾಡಿ.
ಹಾಗಾದರೆ ಎಷ್ಟೋ ದೇವಸ್ಥಾನಗಳಿವೆ, ಒಂದು ಪ್ರಾಚೀನವಾದದ್ದು, ಅದನ್ನೆಲ್ಲ ಏನು ಮಾಡ್ತೀರಾ?
ಸರ್ಕಾರಗಳು
ಅದರಲ್ಲಿ ಯಾರು ಸರಿಯಾಗಿ ಮೇಂಟೈನ್ ಮಾಡ್ತಾ ಇಲ್ಲ, ಅದನ್ನು ಬೇರೆ ಏನಾದರೂ ಮಾಡಿಬಿಡೋಣ, ಅಲ್ಲೊಂದು ಕನ್ಸ್ಟ್ರಕ್ಷನ್ ಒಂದು ಬಿಲ್ಡಿಂಗು ಕಾಂಪ್ಲೆಕ್ಸು ಕಟ್ಬಿಡೋಣ ಅಂದರೆ ಒಪ್ತಾರಾ ಜನ?
ಮೇಡಮ್, ಇಷ್ಟು ವರ್ಷನೂ ಕೂಡ ಪ್ರತಿ ಸರ್ಕಾರನೂ ಕೂಡ ದುಡ್ಡು ಕೊಡ್ತಾ ಬಂದಿದೆ, ಆದರೆ ಪುನಶ್ಚೇತನ ಅನ್ನೋ ಹೆಸರಲ್ಲಿ.
ಒಪ್ಕೊಳ್ಳೋ ಅಂಥ ವಿಷಯನ? ಹಾಂ,
ಆದರೆ ಇಲ್ಲಿವರೆಗೂ ಕೂಡ ಅದಕ್ಕೆ ಆ ಕೆಲಸ ಆಗ್ತಾ ಇಲ್ಲ ಅಂತ ಅದೇ ಪದೇ ಪದೇ ಸರ್, ಪ್ರತಿ ಸರ್ಕಾರ ಬಂದಾಗಲೂ ಕೂಡ 50 ಕೋಟಿ 20 ಕೋಟಿ ಪುನಶ್ಚೇತನಕ್ಕೆ ಅಂತ ದುಡ್ಡು ಕೊಡ್ತಾನೆ ಬಂದಿದೆ.
ಯಾವುದು ಹೇಳಿ? ಹಾಂ
ಆದರೆ ಅಲ್ಲಿ ಆ ಯಾವ ಕೆಲಸನ ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಹೊಸ ಫ್ಯಾಕ್ಟ್ರಿ ಕಡೆ ಗಮನ ಕೊಡ್ತಾ ಇದ್ದಾರೆ ಅಂತ.
ನೋಡಿ, ಇದರಲ್ಲಿ ನಿಮಗೆ ಕ್ಲಾರಿಟಿ ಬರಬೇಕು ಸ್ವಲ್ಪ. ನಾನು MP ಆದಾಗ 2 ಕಾರ್ಖಾನೆಗಳು ಮುಚ್ಚಿತ್ತು. ಯಾವುದು? ಪಾಂಡವಪುರದ್ದೊಂದು, ಮೈಶುಗರ್ದೊಂದು. ಈಗ ಪಾಂಡವಪುರದ್ದು ಅವರು ಎಲ್ಲ ಸರಿ ಮಾಡಿ ಈಗ ಸಕ್ಸಸ್ಫುಲ್ಲಾಗಿ ಅದನ್ನು ನಡೆಸ್ತಾ ಇದ್ದಾರೆ. ಅಲ್ಲಿ ರೈತರಿಗೆ ಅವರ ಕ್ರಷಿಂಗ್ ಆಗ್ತಾಯಿದೆ, ಅವರ ಪೇಮೆಂಟ್ಸ್ ಸರಿಯಾದ ಟೈಮ್ಗೆ ಹೋಗ್ತಾಯಿದೆ, ಎಲ್ಲ ಚೆನ್ನಾಗಿ ಆಗ್ತಾಯಿದೆ, ರೈತರು ನೆಮ್ಮದಿಯಿಂದ ಇದ್ದಾರೆ. ಯಾವ ಕಾರಣಕ್ಕೆ ಹೇಳಿ? ಅದನ್ನು ಒಬ್ರಿಗೆ ಕೊಟ್ಟು ಅವ್ರು ನಡೆಸ್ತಾ ಇದ್ದಾರೆ ಸಕ್ಸಸ್ಫುಲಿ. ಅವ್ರಿಗೆ ಎಕ್ಸ್ಪರ್ಟೀಸ್ ಇದೆ, ಇದನ್ನು ಅನುಭವ ಇಟ್ಕೊಂಡು ಅವರು ಅದನ್ನು ಚೆನ್ನಾಗಿ ಆ ಎಕ್ಸ್ಪೀರಿಯೆನ್ಸಲ್ಲಿ ನಡೆಸ್ತಾ ಇದ್ದಾರೆ. ನಾನು ಇಲ್ಲಿ ಈ ಮೈ ಶುಗರ್ ಫ್ಯಾಕ್ಟ್ರಿ ವಿಷಯಕ್ಕೆ ಬಂದಾಗ ನಾವು ಹಲವಾರು ಮೀಟಿಂಗ್ಸಲ್ಲಿ ಯಡಿಯೂರಪ್ಪನವರು ಆವಾಗೊಂದು ಡೆಸಿಷನ್ ತೊಗೊಂಡು ಅವರಂದರು O&Mಗೆ ಕೊಡೋಣ ಅಂದರು. ಆವಾಗ ಇಲ್ಲಿ ಒಂದಷ್ಟು ಸಂಘಟನೆಗಳು ಅದರ ವಿರುದ್ಧವಾಗಿ ಇದು ನಮ್ಮ ಐತಿಹಾಸಿಕ, ಇದು ನಮ್ಮ ಮಂಡ್ಯ ಜಿಲ್ಲೆಯ ಒಂದು ಸರ್ಕಾರಕ್ಕೆ ಅದನ್ನು ಉಳಿಸ್ಕೋಬೇಕು, ಇಲ್ಲಾಂದರೆ ಹಾಗಾಗತ್ತೆ ಹೀಗಾಗತ್ತೆ ಅಂತ ಏನೇನೋ ಒಂದು ಪ್ರತಿಭಟನೆಗಳು ಮಾಡಿದ್ರು. ಅದನ್ನು ನೋಡಿ ಅವ್ರು ಸ್ವಲ್ಪ ಹಿಂದೇಟು ಹಾಕಿ ಬೇಡ ಈ ಗೊಂದಲ ನಮ್ಗೆ ಯಾಕೆ, ನಾವು ಸರ್ಕಾರವೇ ಒಂದು ಎಕ್ಸ್ಪೆರಿಮೆಂಟಲ್ ಬೇಸಿಸಲ್ಲಿ ಒಂದೆರಡು ವರ್ಷಕ್ಕೆ ನಾವು ನಡೆಸಿ ನೋಡ್ತೀವಿ. ನಾನು ಆಗಲೇ ಹೇಳಿದೆ, ನೀವು 2 ವರ್ಷಕ್ಕೆ 1 ವರ್ಷಕ್ಕೆ ನಡೆಸಿ ಮತ್ತೆ ಅದನ್ನು ಬೀಗ ಹಾಕಿದ್ರೆ ಪ್ರಯೋಜನ ಏನು ಬಂತು ನಮಗೆ? ಈ 50 ಕೋಟಿ ಹೋಯಿತು, ಮತ್ತು ಈಗ 100 ಕೋಟಿನೂ ಅಷ್ಟೇ, ಅದಕ್ಕೆ ಹಿಂದೆ ಒಂದು 400 ಕೋಟಿಯಷ್ಟು ಹೋಗಿದೆ. ಎಲ್ಲಿ ಹೋಗಿದೆ ಈ ದುಡ್ಡು ಹಾಗಾದರೆ? ಈಗ ಮತ್ತೆ ನೀವು ಹೊಸ ಕಾರ್ಖಾನೆ ಅಂದರೆ ಸೇಮ್ ಥಿಂಗ್ ಆಗಬಾರದು, ಆಗಲ್ಲ ಅಂತ ನೀವೇನಾದ್ರು ಗ್ಯಾರಂಟಿ ಕೊಡ್ತೀರಾ? ಇದು ನೀವು ಭ್ರಷ್ಟಾಚಾರಕ್ಕೆ ಒಂದು ದಾರಿ ಮಾಡಿಕೊಡೋ ಅಂಥ ವಿಷಯ ಆಗತ್ತೆ ಅಷ್ಟೇ.
ಹಾಗಾದ್ರೆ ಖಾಸಗಿಯವ್ರಿಗೆ ವಹಿಸ್ಕೊಡೋದು ಬೆಟ್ರಾ ಮೇಡಮ್?
ಖಾಸಗಿಯವರು ಆವಾಗ ಖಾಸಗಿಯವರಂತಲ್ಲ, O&M ಅಂದರೆ ಅದು ಸರ್ಕಾರ ಪ್ಲಸ್ ಪ್ರೈವೇಟ್ ಅಂತ ಲೀಸ್ ಥರ. ಆವಾಗ ಪ್ರಾಪರ್ಟಿನೂ ಸರ್ಕಾರದಲ್ಲೇ ಉಳಿಯೋದು. ಪಾಂಡವಪುರ ಶುಗರ್ ಫ್ಯಾಕ್ಟ್ರಿ ಹೇಗೆ ನಡೀತಾ ಇದೆಯೋ ಅದು ಇಲ್ಲೂ ಅದೇ ರೀತಿ ನಡ್ಸ್ಕೊಂಡು ಬರೋರೇನೋ. ಈಗ ಸರ್ಕಾರವೇ ಮಾಡಬೇಕು, ಸರ್ಕಾರವೇ ಮಾಡಬೇಕಂತ ಹೋರಾಟ ಮಾಡಿದವ್ರು ಈಗ ಬಂದು ಆನ್ಸರ್ ಕೊಡಬೇಕು. ಅವ್ರು ಆವತ್ತಿನ ಮೀಟಿಂಗಲ್ಲಿ ಇದನ್ನೇ ನಾನು ಕೇಳಿದಾಗ, ಇಲ್ಲ ಇಲ್ಲ ನಾವೆಲ್ಲ ಇದ್ದೀವಿ, ನಾವು ನೋಡ್ಕೊಳ್ತೀವಿ, ಈ ಸತಿ ಒಂದು ಸತಿ ಸರ್ಕಾರ ಸ್ಟಾರ್ಟ್ ಮಾಡಿದ್ರೆ ನಾವೆಲ್ಲ ಇದ್ದು ಅದನ್ನು ಏನೂ ಇದಾಗ್ತಿದ್ದಂಗೆ ಪ್ರಾಬ್ಲಮ್ ಬರ್ದಿದ್ದಂಗೆ ನಾವು ನೋಡ್ಕೋತೀವಿ ಅಂದರು. ಅವರೆಲ್ಲ ಎಲ್ಲಿ ಆ leaders? Why are they keeping quiet ನಾವು? ಇಷ್ಟೊಂದು ದೊಡ್ಡ ಅನೌನ್ಸ್ಮೆಂಟ್ ಸರ್ಕಾರ ಮಾಡಿದಾಗ ಅವರೇ ಈ ಪ್ರಶ್ನೆನ ಯಾಕೆ ಕೇಳ್ತಿಲ್ಲ? ಹಾಗಾದರೆ ಮೈ ಶುಗರ್ ಕಾರ್ಖಾನೆಯ ಒಂದು ಪರಿಸ್ಥಿತಿ ಏನು, ಅದಕ್ಕೇನು ಪ್ಲ್ಯಾನ್ ಮಾಡಿದ್ದೀರಾ ಅಂತ ಯಾಕೆ ಯಾರು ಕೇಳ್ತಾ ಇಲ್ಲ? ಅವರೆಲ್ಲ ನಿಲ್ಲಿಸಿ ಈಗ ಕೇಳಬೇಕು ಈ ಪ್ರಶ್ನೆನ.
ನೀವೇನಾದರೂ ಮನವಿ ಮಾಡ್ತೀರಾ ಮೇಡಮ್ ಅದು CM ಅವ್ರಿಗೆ ಏನಾದರೂ ಈ ವಿಚಾರ
ಖಂಡಿತ ಖಂಡಿತ ಖಂಡಿತ.
ಅಂದರೆ ಅಥವಾ ಮುಚ್ಚಬಾರ್ದು ಅಂತಾನೆ ಮೇಡಮ್?
ಹೌದು
ಹಾಂ,
ಅದೇ ಜಾಗದಲ್ಲಿ ಉಳಿಸ್ಕೋಬೇಕು.
ಹೌದು, ಅದನ್ನು ಉಳಿಸ್ಕೋಬೇಕು, ಅದು ನಮ್ಮೆಲ್ಲರ ಜವಾಬ್ದಾರಿ ಅದು.
ಮೇಡಮ್, ಇಲ್ಲ ಸ್ಥಳೀಯ ಶಾಸಕರು ಹೇಳ್ತಿರುವಂಥದ್ದು ಅದನ್ನೆಲ್ಲ ದೂರ ತೆಗೆದುಕೊಳ್ಳೋಕಿಲ್ಲ, 2 ಕಿಲೋಮೀಟರ್ ದೂರದಲ್ಲಿ ಬೇರೆ ಮಾಡ್ತೀವಿ, ಇಲ್ಲಿ ಒಂದು IT ಹಬ್ನ ಸಾಫ್ಟ್ವೇರ್ ಇದನ್ನ ಮಾಡ್ತೀವಿ, ಇಲ್ಲಿಯವ್ರಿಗೆ ಉದ್ಯೋಗ ಬರುತ್ತೆ. ಇಲ್ಲಿಂದ ಬೆಂಗಳೂರಿಂದ ಬೇರೆ ಬೇರೆ ಕಡೆ ಹೋಗೋದ್ರಿಂದ ಬೆಂಗಳೂರವರು ಇಲ್ಲಿ ಬರ್ಬೋದು, ಮೈಸೂರವರು ಇಲ್ಲಿ ಬರ್ಬೋದು, ಇಲ್ಲಿಯವರೆಗೆ ಇನ್ನು 100 ವರ್ಷಕ್ಕೆ ಇಲ್ಲಿ ಉದ್ಯೋಗ ಆಗುತ್ತೆ ಅನ್ನುವಂಥದ್ದು ಟೆಕ್ನಿಕಲ್ ಪಾಯಿಂಟ್ಸ್ಗಳನ್ನ ಕೆಲವೊಂದು ಹೇಳ್ತಾರೆ.
ನೀವು ಈ ಹೊಸ ಕಾರ್ಖಾನೆ ಅಂತ ಏನು ಪ್ಲ್ಯಾನ್ ಮಾಡಿದಿರೋ ಅದನ್ನು ಎಲ್ಲಿ ಮಾಡ್ತೀರೋ ನನಗೆ ಗೊತ್ತಿಲ್ಲ. ಆ ಕಾರ್ಖಾನೆಗೆ ಬದಲು ನೀವು IT ಪಾರ್ಕೇ ಮಾಡಿ. ಯಾರು ಬೇಡ ಅಂದವರು? I welcome it. ಎಲ್ರಿಗೂ ಅದು ಒಂದು ವೆಲ್ಕಮಿಂಗ್ ವಿಷಯ ತಾನೇ ಅದು. ಯಾರು ಬೇಡ ಅಂತಾರೆ ನೀವು ಒಂದು ಸಾಫ್ಟ್ವೇರ್ ಪಾರ್ಕ್ನ ಮಂಡ್ಯದಲ್ಲಿ ಮಾಡ್ತೀರಾ ಅಂದರೆ?
ಅಂದರೆ ಅದು ಬೇರೆ ಕಡೆ ಮಾಡಿ.
ಅನೌನ್ಸ್ಮೆಂಟ್ಸು ಈ ಥರದ್ದು ನಾವು ನೂರಾರು ಸಾವಿರಾರು ಕೇಳಿದ್ವಿ, ಅದೆಲ್ಲ ಬರಬೇಕಲ್ಲ ಕಾರ್ಯರೂಪಕ್ಕೆ ಫಸ್ಟು. ಆಮೇಲೆ ನೀವು IT park software park ಮಾಡೋದಾದರೆ ಅದನ್ನು ಬೇರೆ ಜಾಗ ಗುರುತಿಸಿ ಅಲ್ಲಿ ಮಾಡಿ, ಉಳಿದಿದ್ದ ಹಣ ಇದಕ್ಕೇನಿದೆ ಇದನ್ನು ನೀವು ಇಂಪ್ರೂವ್ ಮಾಡಿ. ಮೈಶುಗರ್ನ ನೀವು ಕ್ಲೋಸ್ ಮಾಡಿಬಿಟ್ಟು ಅಲ್ಲಿ IT park ಮಾಡುವಂಥದ್ದು ಏನಿದೆ ನಿಮಗೆ?
ಅಂದರೆ ಇಲ್ಲಿರೋ ಮಿಷನರಿಗಳನ್ನೇ ನಾವು ಅಲ್ಲಿ ಬಳಸ್ಕೊತೀವಿ ಕೆಲವೊಂದನ್ನು ಅಂತ ಹೇಳ್ತಾರೆ.
ಹಾಂ,
ಇಲ್ಲಿರುವಂಥ ಕೆಲವೊಂದಿಷ್ಟು ಮಿಷನ್ಗಳನ್ನ ಅಲ್ಲೂ ಕೂಡ ಬಳಸ್ಕೊಂತೀವಿ ಹಾಗೆ ಅಂತ.
ಉಪಯೋಗಕ್ಕೆ ಬರುತ್ತೆ.
ಇದರಲ್ಲಿ ಏನಾದರೂ ನಿಮಗೆ ಲಾಜಿಕ್ ಅನ್ನಿಸ್ತಾ ಇದೆಯಾ ಈ ವಿಷಯ? ಇಲ್ಲಿರೋ ಮೆಷಿನ್ಗಳನ್ನ ಎತ್ತಿ ನೀವು ಅದಕ್ಕೆ ಈಗ ಈ ಹಾಕಿರೋ 150 ಕೋಟಿ ಎಲ್ಲ ವೇಸ್ಟ್ ಹಾಗಾದರೆ ಅದನ್ನು ತಗೊಂಡು ನೀವು ಇನ್ನೂ ಪ್ಲಸ್ 500 ಕೋಟಿ ಅಂತೀರ.
ಖಂಡಿತ
500 ಕೋಟಿ ಇಲ್ಲ ಆಗುತ್ತೋ ಇಲ್ವೋ ಅನ್ನೋದು ಆಮೇಲೆ ನೋಡಬೇಕು ನಾವು. ಅದ್ರ ಜೊತೆಗೆ ಇದನ್ನೆಲ್ಲ ತೆಗೆದು ನೀವು ಇಲ್ಲಿ ಹೊಸ ಸಾಫ್ಟ್ವೇರ್ ಪಾರ್ಕ್ ಅಂದರೆ ಅದಕ್ಕೆ ಇನ್ನೆಷ್ಟು ಕೋಟಿ ಅದನ್ನು ಅನೌನ್ಸ್ ಮಾಡಿದ್ದಾರಾ? ಅಂತ ಒಂದು ಸ್ಕೀಮನ್ನೇ ಯಾರೂ ಅನೌನ್ಸ್ ಮಾಡಿಲ್ಲಲ್ಲ ಪ್ರಾಜೆಕ್ಟ್ನ. ಇದೆಲ್ಲ ನಂಬುವಂಥ ವಿಷಯಗಳ ನೀವೇ ಯೋಚನೆ ಮಾಡಿ. ಮೈ ಶುಗರ್ ಕಾರ್ಖಾನೆಯನ್ನು ನೀವು ಡೆಮಾಲಿಷ್ ಮಾಡಿ ಅಲ್ಲಿ ಬೇರೆ ಏನೋ ಮಾಡ್ತೀವಿ ಅಂದರೆ ಯಾರೂ ಒಪ್ಪೋದಿಲ್ಲ. ನಾನು ಅದಕ್ಕೆ ವಿರೋಧಿಸ್ತೀನಿ.
ಮೇಡಮ್, ಕೊನೆಯದಾಗಿ ಮೈತ್ರಿ ಟಿಕೆಟ್ ಸಿಗುತ್ತೆ ಅನ್ನೋ ವಿಶ್ವಾಸ ಇದೆಯಾ ಮೇಡಮ್?
100% ಇದೆ.
Thank you.
10 ದಿವಸ.
<laughs>
<laughs>